ಸ್ನೇಹಿತರೆ, ಬಂಧುಗಳೇ ಮತ್ತು ಕರ್ನಾಟಕದ ಸಮಸ್ತ ಒಳ ಮೀಸಲಾತಿ ಪರವಾದಂತಹ ಹೋರಾಟಗಾರರೇ ಹಾಗೂ ನಮ್ಮೆಲ್ಲ ಹಿತೈಷಿಗಳೇ, ಬೆಂಬಲಿಗರೇ, ಇದೇ ಆಗಸ್ಟ್ ಒಂದನೇ ತಾರೀಕು ಸುಪ್ರೀಂ ಕೋರ್ಟ್ನ ಆದೇಶ, ಒಳ ಮೀಸಲಾತಿ ಪರವಾದಂತಹ ಆದೇಶ ಬಂದು ಒಂದು ವರ್ಷ ತುಂಬ್ತಾ ಇರುವಂತಹ ಸಂದರ್ಭದಲ್ಲಿ ನಾವು ಒಳ ಮೀಸಲಾತಿಯ ಜಾರಿಗಾಗಿ ಆಗ್ರಹಿಸಿ ಬೃಹತ್ತಾದಂತಹ ಹೋರಾಟಗಳಿಗೆ ಕರೆ ಕೊಟ್ಟಿರುವಂಥದ್ದು. ಹಾಗೆ ದೆಹಲಿ ಚಲೋ, ರಾಹುಲ್ ಗಾಂಧಿ ಅವ್ರನ್ನ, ಕಾಂಗ್ರೆಸ್ಸಿನ ಅಧಿನಾಯಕ ಆದಂತಹ ರಾಹುಲ್ ಗಾಂಧಿ ಅವರನ್ನ ಸಾಮಾಜಿಕ ನ್ಯಾಯವನ್ನು ಆಗ್ರಹಿಸಿ ದೆಹಲಿ ಚಲೋ ಕಾರ್ಯಕ್ರಮಕ್ಕೆ ಕರೆ ಕೊಟ್ಟಿರುವಂಥದ್ದು. ಆ ಸಂದರ್ಭದಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳು ಮತ್ತು ರಾಷ್ಟ್ರಪತಿಗಳನ್ನ ಭೇಟಿ ಮಾಡಿ ಒಳ ಮೀಸಲಾತಿ ಜಾರಿಗೆ ಅವರಿಗೆ ಮನವಿ ಮಾಡುವಂತ ಏನು ಚಳವಳಿಗಳನ್ನ ಹಮ್ಮಿಕೊಂಡಿದ್ದೀವಿ. ಅದ್ರ ಭಾಗವಾಗಿ ಇವತ್ತು ನಾವು ಆ, ನಮ್ಮ ಚಳುವಳಿಗೆ ಆಶೀರ್ವಾದ ಮತ್ತು ಬೆಂಬಲವನ್ನು ಕೋರಿ ಮೈಸೂರಿನ ರಾಮಕೃಷ್ಣ ಆಶ್ರಮದ ಅಧ್ಯಕ್ಷರಾದಂತಹ ಸ್ವಾಮಿ ಮುಕ್ತಿದಾನಂದ ಮಹಾರಾಜರು ಅವರನ್ನು ನಾವು ಭೇಟಿ ಮಾಡೋದಕ್ಕೆ ಬಂದಿದ್ದೀವಿ. ಅವರ ಬೆಂಬಲ ಮತ್ತು ಆಶೀರ್ವಾದವನ್ನು ಕೋರಕ್ಕೆ ಬಂದಿದ್ದೀವಿ. ಸೊ ಆ ಕುರಿತಂತೆ ಏನು ರಾಜ್ಯ ಸರ್ಕಾರ ಒಳ ಮೀಸಲಾತಿಯನ್ನು ಜಾರಿಗೊಳಿಸುವಲ್ಲಿ ಒಂದು ವಿಳಂಬವನ್ನು ಮಾಡ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ಆ, ನಾವು ಸ್ವಾಮೀಜಿಗಳನ್ನ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ. ದಯಮಾಡಿ ಸರ್ಕಾರಕ್ಕೆ ಒಂದು ಸಲಹೆಯನ್ನು ಕೊಟ್ಟು ಆದಷ್ಟು ಬೇಗ ಒಳ ಮೀಸಲಾತಿಯ ಮೂಲಕ ನಮಗೆ ಸಾಮಾಜಿಕ ನ್ಯಾಯವನ್ನ ಕೊಡಿಸ್ಕೊಡ್ಬೇಕು ಅನ್ನೋ ಒಂದು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀವಿ. ಅದ್ರ ಕುರಿತಂತೆ ಆ ಸ್ವಾಮೀಜಿಗಳು ತಮ್ಮ ಆಶೀರ್ವಾದವನ್ನ ಮತ್ತೆ ನಮ್ಮ ಬೆಂಬಲವನ್ನ ನೀಡಬೇಕು ಅಂತ ಅವರಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ನಾವು ಎಲ್ಲ ವರ್ಗಗಳಿಗೂ ಕೂಡ ನ್ಯಾಯ ದೊರಕಬೇಕು, ಒಂದು ಆದರ್ಶ ಎಲ್ಲರಿಗೂ ಕೂಡ ಅವರವರ ಸಂಖ್ಯಾಬಲ ಅವರವರ ಯೋಗ್ಯಕ್ಕೆ ತಕ್ಕಂತೆ ಮೀಸಲಾತಿ ಸಿಕ್ಕಬೇಕು. ನಮ್ಮ ಒಟ್ಟಾರೆ ಉದ್ದೇಶ ಏನಂತ ಹೇಳಿದ್ರೆ, ಎಲ್ಲರೂ ಕೂಡ ಸಂತೋಷ ಶಾಂತಿಯಿಂದ ಒಂದು ನವ ಸಮಾಜದ ನಿರ್ಮಾಣ ಆಗಬೇಕು ಅಂತ. ಇದರಲ್ಲಿ ಈಗ ಈ ಸುಪ್ರೀಂ ಕೋರ್ಟ್ ಅವರು ಸುಮಾರು ಒಂದು ವರ್ಷದ ಹಿಂದೆ ಚಂದ್ರಚೂಡ್ ಅವರ ನೇತೃತ್ವದಲ್ಲಿ ಸೆವೆನ್ ಬೆಂಚ್ ಕೋರ್ಟ್ನ ಜಜ್ಮೆಂಟ್, ಸುಪ್ರೀಂ ಕೋರ್ಟ್ನ ಜಜ್ಮೆಂಟ್ ಏನಾಗಿದೆ, ಶೆಡ್ಯೂಲ್ಡ್ ಕಾಸ್ಟ್ ಶೆಡ್ಯೂಲ್ಡ್ ಟ್ರೈಬ್ಗಳಲ್ಲಿ ಬೇರೆ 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 ರೀತಿಯ ಅವರ ಆ ಆ ಗುಂಪುಗಳು ಬೇರೆ ಬೇರೆ ಗುಂಪುಗಳಿವೆ. ಆ ಬೇರೆ ಬೇರೆ ಒಳ ಮೀಸಲಾತಿ ಒಳಜಾತಿಗಳ ಸಂಖ್ಯಾಬಲದ ಮೇವನ್ನು ಆಧರಿಸಿ ಎಲ್ಲೆಲ್ಲಿ ಯಾವ್ಯಾವ ಸ್ಟೇಟಲ್ಲಿ ಸರಿಯಾಗಿರ್ತಕ್ಕಂತಹ ಡೇಟಾ ಇದೆಯೋ ಆ ಡೇಟಾಗೆ ಅನುಗುಣವಾಗಿ ಏನು ರಿಸರ್ವೇಷನ್ ಅಂತ ಶೆಡ್ಯೂಲ್ ಕಾಸ್ಟ್ ಅಂತ ಮಾಡಿದೆಯೋ ಆ ರಿಸರ್ವೇಷನನ್ನು ಒಳ ಮೀಸಲಾತಿಯ ಅಂದರೆ ಸಂಖ್ಯಾಬಲದ ಪ್ರತಿಯೊಂದು ಒಳಜಾತಿಯ ಸಂಖ್ಯೆಯ ಆಧಾರದಲ್ಲಿ ಕೊಡುವ ಪ್ರಯತ್ನ ಮಾಡಬೇಕು ಅಂತ.
ಇದಕ್ಕೆ ಇದೊಂದು ಹೋರಾಟ ನಡೀತಾ ಇದೆ. ಸಾಮಾನ್ಯವಾಗಿ ಒಳ ಮೀಸಲಾತಿ ಅಂತ ಇದ್ರ ಬಗ್ಗೆ ನಾವು ಮಾತಾಡ್ತಾ ಇದ್ದೇವೆ. ಪ್ರಾಯಶಃ ತಿಳಿದಂತಹ ಎಲ್ಲ ನಾಯಕರು ಸಾಮಾಜಿಕ ನ್ಯಾಯ ಒದಗಿಸಬೇಕು ಕೆಟ್ಟ ಕಡೆಯ ಜನಾಂಗದವರೆಗೆ ಅಂತ ಉದ್ದೇಶ ಎಲ್ಲರಲ್ಲಿಯೂ ಸಾಮಾನ್ಯವಾಗಿ ಇದೆ ಅಂತ ಭಾವಿಸ್ತೇನೆ. ಆದ್ದರಿಂದ ಯಾವುದು ಈಗ ಒಳ ಮೀಸಲಾತಿ ಬಗ್ಗೆ ಸುಪ್ರೀಂ ಕೋರ್ಟ್ ನಿರ್ಣಯ ಕೊಟ್ಟಿದೆಯೋ ಅದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಯೋಗ್ಯವಾಗಿರ್ತಕ್ಕಂತಹ ಸಾಧನಗಳು, ಅಂಕೆ ಸಂಖ್ಯೆಗಳು ಎಲ್ಲೆಲ್ಲಿ ಇದೆಯೋ ಅಲ್ಲಲ್ಲಿ ನ್ಯಾಯಸಮ್ಮತವಾಗಿ ಒಳ ಮೀಸಲಾತಿಯನ್ನು ನಾವು ಇಂಪ್ಲಿಮೆಂಟ್ ಮಾಡೋದು ಯೋಗ್ಯ ಅಂತ ಅನ್ನಿಸ್ತಾ ಇದೆ. ಆದ್ದರಿಂದ ಈ ಒಳ ಮೀಸಲಾತಿಗೋಸ್ಕರ ಯಾರೆಲ್ಲರೂ ಹೋರಾಟ ಮಾಡ್ತಾರೋ, ಸಾಮಾಜಿಕ ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾರೋ, ಅದು ಸುಸಜ್ಜಿತವಾಗಿ ಎಲ್ಲ ಗುಂಪುಗಳಿಗೆ ತಲುಪಲಿ ಎಂಬುದು ಉದ್ದೇಶ ಇದು. ಇದು ಒಳ್ಳೆಯ ಉದ್ದೇಶ ಅಂತ ಅನಿಸ್ತಾ ಇದೆ. ಆದ್ದರಿಂದ ಎಲ್ಲರೂ ಇದನ್ನು ಬೆಂಬಲಿಸಬೇಕು ಅಂತ ನಮ್ಗೆ ಅನಿಸ್ತಾ ಇದೆ.
ಸ್ವಾಮೀಜಿ, ಈಗ ಒಳ ಮೀಸಲಾತಿಯನ್ನ ಸರ್ಕಾರ ಮಾಡೋದೇ ಇಲ್ಲ ಅಂತ ಹೇಳ್ತಿಲ್ಲ, ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸತತ ಮೂವತ್ತೈದು ವರ್ಷಗಳ ಹೋರಾಟ ಇದು. ಒಳ ಮೀಸಲಾತಿ ಹೋರಾಟ ಪ್ರಾರಂಭವಾಗಿ ಮೂವತ್ತೈದು ವರ್ಷ ಆಯಿತು. ಆಗ ಕೇಂದ್ರ ಸರ್ಕಾರ ನಿರ್ಧಾರ ತಗೋಬೇಕಿತ್ತು, ಈಗ ರಾಜ್ಯ ಸರ್ಕಾರವೇ ನಿರ್ಧಾರ ತಗೊಳ್ಳುವಂತ ಹಕ್ಕನ್ನ ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ಕೊಟ್ಟು ಒಂದು ವರ್ಷ ಆಯಿತು. ಅವರು ಎಂಪರಿಕಲ್ ಡಾಟಾ ತಗೊಂಡು ಮಾಡಿ ಅಂತ ಹೇಳಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಹಾವನೂರು ವರದಿ ಇದೆ, ಸದಾಶಿವ ಆಯೋಗದ ವರದಿ ಇದೆ, ಆ ಮತ್ತೆ ಕಾಂತರಾಜ ಆಯೋಗದ ವರದಿ ಹಿಂದುಳಿದ ವರ್ಗಗಳ ಜಾತಿಗೆ ಸಂಬಂಧಪಟ್ಟಿದ್ದು, ಅದರಲ್ಲೂ ಕೂಡ ನಮ್ಮ ಅಂಕಿ ಸಂಖ್ಯೆ ಸಿಗುತ್ತೆ. ಮಾಧುಸ್ವಾಮಿ ವರದಿ ಇದೆ. ಸೊ ಇದೆಲ್ಲವನ್ನೂ ಕ್ರೋಢೀಕರಿಸಿ ಎಂಪೆರಿಕಲ್ ಡಾಟಾ ತಗೊಂಡು ಒಂದು ವಾರದಲ್ಲಿ ಇಂಪ್ಲಿಮೆಂಟ್ ಮಾಡ್ಬೋದಿತ್ತು. ಒಂದು ವರ್ಷದಿಂದ ತಡ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಸರ್ಕಾರಕ್ಕೆ ದಯಮಾಡಿ ತಮ್ಮ ಒತ್ತಾಯ ಏನು ಅಂತ.
ಅಲ್ಲ, ಇಂಪ್ಲಿಮೆಂಟೇಷನ್ಗೆ ಯೋಗ್ಯವಾಗಿರ್ತಕ್ಕಂತಹ ಯಾವ ಥರದ ಅದರಲ್ಲಿ ಕುಂದುಕೊರತೆ ಇಲ್ಲದ ಡೇಟಾ ಇದೆ ಅಂತ ಅಂದರೆ ಅದಕ್ಕೆ ಅನುಗುಣವಾಗಿ ನ್ಯಾಯ ಒದಗಿಸಲಿಕ್ಕೆ ಅದರಲ್ಲಿ ಏನೋ ಬೇರೆ ಕಾಂಪ್ಲಿಕೇಶನ್ ಇಲ್ಲದಿದ್ದರೆ ಅದನ್ನು ಖಂಡಿತ ಮಾಡೋದು ಯೋಗ್ಯ. ಅದನ್ನು ನಾವು ಎಲ್ಲರೂ ಈಗ ವರ್ತಮಾನ ಸರ್ಕಾರ ಆಗಲಿ ಯಾವ ಸರ್ಕಾರ ಆಗಲಿ ಜನಗಳಿಗೆ ಯೋಗ್ಯ ರೀತಿಯ ನ್ಯಾಯವನ್ನು ಒದಗಿಸುವುದರಲ್ಲಿ ಹಿಂಜರಿಯದೆ ಅದನ್ನು ಆದಷ್ಟು ಬೇಗ ಇಂಪ್ಲಿಮೆಂಟೇಷನ್ ಮಾಡೋದು ಒಳ್ಳೆಯದು ಅಂತ.
ಸರ್ಕಾರ ಇನ್ನೊಂದು ಕೆಲಸ ಮಾಡ್ತು ಸ್ವಾಮೀಜಿ, ಎಲ್ಲಾ ವರದಿಗಳಿದ್ದು ಕೂಡ ಅದರಲ್ಲಿ ಏನೋ ತಪ್ಪಿದೆ, ವೈಜ್ಞಾನಿಕವಾಗಿ ಇಲ್ಲ ಅಂತ ಹೇಳ್ಬಿಟ್ಟು ಮತ್ತೊಂದು ಸಮಿತಿಯನ್ನ ರಚನೆ ಮಾಡಿದ್ರು. ನಾಗಮೋಹನ್ ದಾಸ್ ಆಯೋಗದ ರಚನೆಯನ್ನ ಮಾಡಿದ್ರು. ರಚನೆ ಮಾಡಿ ಕೇವಲ ಎರಡು ತಿಂಗಳಲ್ಲಿ ಇದು ಮುಗಿಸ್ಬೇಕು, ವರದಿ ಕೊಡಬೇಕು ಅಂತ ಹೇಳಿದ್ರು. ಆಯೋಗ ರಚನೆಯಾಗಿ ಎರಡು ತಿಂಗಳಾಗಿ ಎರಡೆರಡು ತಿಂಗಳು ಅನ್ನುವಂತ ನಾಲ್ಕು ಸಾರಿಯ ಅವಧಿಗಳನ್ನ ವಿಸ್ತಾರ ಮಾಡ್ಕೊಂಡ್ರು. ಈಗ ಕಳೆದ ತಿಂಗಳು ನಾವು ಮಾಡ್ಬಿಡ್ತೀವಿ ಅಂತಂದ್ರು, ಈ ತಿಂಗಳು ಎಂಡ್ಗೆ ಮಾಡ್ತೀವಿ ಅಂದ್ರು, ಇಲ್ಲಿವರೆಗೂ ವರದಿ ಸ್ವೀಕಾರ ಮಾಡಲಿಲ್ಲ. ಇದರಿಂದ ಒಂದು ದೊಡ್ಡ ಅನಾಹುತ ಆಗ್ತಾ ಇದೆ. ಯಾಕೆ ನಾನು ಇಷ್ಟು ಕಾಳಜಿಯಿಂದ ಕೇಳ್ಕೊಳ್ತಾ ಇದ್ದೀನಿ ಅಂದ್ರೆ, ಎಲ್ಲ ನಮ್ಮ ತಳ ಸಮುದಾಯದ ಯುವಕರಿಗೆ ಏಜ್ ಬಾರ್ ಆಗಿ ಹೋಗ್ತಾ ಇದೆ. ಒಂದು ದಿವಸ ಏಜ್ ಬಾರ್ ಆದ್ರೂ ಕೂಡ ಕೆಲಸ ಸಿಗಲ್ಲ, ಅವ್ರ ಭವಿಷ್ಯ ಹಾಳಾಗೋಗುತ್ತೆ. ತುಂಬಾ ಕಷ್ಟ ಬಿದ್ದು ಓದಿದ್ದಾರೆ, ತಂದೆ ತಾಯಿ ಕನಸುಗಳಿದಾವೆ ಅದರಲ್ಲಿ. ಈ ರೀತಿ ಇವರು ಕಾಲಹರಣ ಮಾಡ್ತಾ ಹೇಳ್ತಾ ಹೋಗ್ತಾ ಇದ್ರೆ ಏಜ್ ಬಾರ್ಗಳಾಗ್ತದೆ. ಮತ್ತಿವಾಗ ನಿನ್ನೆಯಿಂದ ಎರಡು ತಿಂಗಳು ಮತ್ತೆ ಸಮಯ ಬೇಕು ಅಂತಿದ್ರೆ ಆ ಎರಡು ತಿಂಗಳಲ್ಲಿ ಎಷ್ಟೋ ಸಾವಿರಾರು ವಿದ್ಯಾರ್ಥಿಗಳ ಭವಿಷ್ಯ ಹೋಗುತ್ತೆ. ಸೊ ಹಾಗಾಗಿ ಕೂಡಲೇ ಅದನ್ನ ಜಾರಿ ತರಿಸೋ ನಿಟ್ಟಿನಲ್ಲಿ ತಾವೇನಾದ್ರೂ ಸರ್ಕಾರಕ್ಕೆ ಒಂದಷ್ಟು ಸಲಹೆಗಳು ನೀಡ್ಬೋದಾ ಅಂತ.
ಇದನ್ನು ಯೋಗ್ಯ ರೀತಿಯಲ್ಲಿ ಬಹುಬೇಗ ಪರಿಶೀಲಿಸಿ ಇದಕ್ಕೆ ತಕ್ಕಂತೆ ಆದಷ್ಟು ಬೇಗ ಸರ್ಕಾರ ನ್ಯಾಯವನ್ನು ಎಲ್ರಿಗೆ ದೊರಕಿಸುವುದಕ್ಕೆ ಹಿಂಜರಿಬಾರದು ಅಂತ ನಮಗೆ ಸ್ಪಷ್ಟವಾಗಿ ಅನಿಸ್ತಾ ಇದೆ.
ಸರ್ಕಾರ ಜಾರಿ ಮಾಡಿದ್ರೆ ತುಂಬಾ ಸಂತೋಷ ಸ್ವಾಮೀಜಿ. ಇಲ್ಲದೆ ಹೋದ್ರೆ ಕಡೆಯದಾಗಿ ನಾವೆಲ್ಲರೂ ಕೂಡ ಇಡೀ ಕರ್ನಾಟಕ ಜನ ದೆಹಲಿಗೆ ಹೋಗಿ ಸಾಮಾಜಿಕ ನ್ಯಾಯವನ್ನು ಹೆಚ್ಚೆಚ್ಚಾಗಿ ಪ್ರತಿಪಾದಿಸ್ತಾ ಇರುವಂತಹ ರಾಹುಲ್ ಗಾಂಧಿ ಅವರಲ್ಲಿ ಮನವಿ ಮಾಡಬೇಕು ಅಂತಿದ್ದೀವಿ. ಆ ಸಂದರ್ಭದಲ್ಲಿ ತಮ್ಮ ಬೆಂಬಲ ನಮ್ಮ ಜೊತೆಗೆ ಇರಬೇಕು ಅಂತ ಕೇಳ್ಕೊಳ್ತಾ ಇದೀವಿ ಸ್ವಾಮೀಜಿ.
ಅದೇ ರಾಮಕೃಷ್ಣ ಆಶ್ರಮ ನಾವು ಯಾವ ಥರದ ರಾಜಕೀಯದಲ್ಲಿ ಇಲ್ಲ. ನಮಗೆ ಸರ್ವ ಜನಾಂಗದ ಒಂದು ಅಭ್ಯುದಯವೇ ನಮ್ಮ ಗುರಿ, ಜಾತಿ ಕುಲ ಗೋತ್ರದ ತಾರತಮ್ಯ ಇಲ್ಲದೆ.
ಹ್ಮ್
ಆದರೆ ಈ ಒಂದು ಸಿಸ್ಟಮ್ನಲ್ಲಿ ಇದ್ದಾಗ ನಾವು ಈಗ ಮೀಸಲಾತಿ ಅಂತ ಮಾಡಿ ಕಾನ್ಸ್ಟಿಟ್ಯೂಷನ್ ಒಪ್ಪಿದ ಮೇಲೆ ಅದರಲ್ಲಿ ಒಳ ಮೀಸಲಾತಿಯನ್ನು ನ್ಯಾಯಸಮ್ಮತವಾಗಿ ಸಂಖ್ಯಾಬಲದ ಆಧಾರದಲ್ಲಿ ಕೊಡುವುದು ಖಂಡಿತ ಯೋಗ್ಯ. ನೀವು ಮುಂದುವರಿಯಿರಿ, ಇದು ದೇಶದಾದ್ಯಂತ ಎಲ್ರಿಗೂ ಕೂಡ ದೊರಕಬೇಕಾಗಿರ್ತಕ್ಕಂಥದ್ದು. ಆದರೆ ಡೇಟಾ ಪರಿಶೀಲನೆ ಸರಿಯಾಗಿ ನಡೀಲಿ. ಡೇಟಾ ಇದ್ದ ಪಕ್ಷದಲ್ಲಿ ಎಲ್ಲ ಕಡೆ ಇದನ್ನು ತುರ್ತಾಗಿ ಇಂಪ್ಲಿಮೆಂಟ್ ಮಾಡೋದು ಒಳ್ಳೆಯದು ಅಂತ ಅನಿಸ್ತಾ ಇದೆ.
ಧನ್ಯವಾದ ಸ್ವಾಮೀಜಿ. ಆ, ಪೂಜ್ಯ ಸ್ವಾಮೀಜಿಯವರು ನಮ್ಮ ಹೋರಾಟಕ್ಕೆ ಒಳ್ಳೆಯ ಮಾರ್ಗದರ್ಶನವನ್ನು ಮಾಡಿದ್ದಾರೆ, ಹಾಗೆ ಸರ್ಕಾರಕ್ಕೂ ಸಲಹೆ ನೀಡಿದ್ದಾರೆ, ನಮ್ಮ ಹೋರಾಟಕ್ಕೆ ಬೆಂಬಲವನ್ನು ನೀಡಿದ್ದಾರೆ, ಸಾಮಾಜಿಕ ನ್ಯಾಯವನ್ನು ಪ್ರತಿಪಾದಿಸಿದ್ದಾರೆ. ಅವರಿಗೆ ನಮ್ಮ ಸಮಸ್ತ ಏನು ನಮ್ಮ ಭೀಮಾ ತಂಡದವರು ಏನಿದ್ದೀವಿ, ಮತ್ತೆ ನಮ್ಮ ವಕೀಲರು ಇದ್ದಾರೆ, ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮಂಜುನಾಥ್ ಅವರು, ಪುಟ್ಟರಾಜ್ ಅವರು, ಹಾಗೆ ಎಲ್ಲರೂ ಸಕಲರು ಎಲ್ಲರ ಪರವಾಗಿ ನಾವು ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ತಮಗೂ ಶುಭವಾಗಲಿ.